ಹಲೋ, ಎಲ್ಲರಿಗೂ ನಮಸ್ತೆ. Welcome to Belaku KAS Academy Kolar. ನಾನು ಬೆಳಕು ಹರೀಶ್. ಇವತ್ತು ಈ ಒಂದು ತರಗತಿನಲ್ಲಿ ಕೇಂದ್ರೀಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕೇಂದ್ರೀಯ ವಿದ್ಯಾಲಯ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತೆ KVS ಅಂತ ನಾವು ಕರಿತೀವಿ. ಆ KVS schools ಮತ್ತು ನವೋದಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂಥ ಅಧಿಕೃತವಾಗಿರ್ತಕ್ಕಂಥ ಅಫಿಷಿಯಲ್ ನೋಟಿಫಿಕೇಶನ್ ಅದು ಔಟ್ ಆಗಿದೆ. ಸರಿಸುಮಾರು 14,000ಕ್ಕಿಂತೂ ಅಧಿಕ ಹುದ್ದೆಗಳು ಈಗ ಕಾಲ್ಫರ್ ಆಗಿದೆ. ಅದು ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ಗೆ ಸಂಬಂಧಪಟ್ಟಂಥ ಒಂದು ಪೋಸ್ಟು ಕಾಲ್ಫರ್ ಆಗಿದೆ. ದಯವಿಟ್ಟು ಯಾರ್ಯಾರು ಒಂದು CTET ಅನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ ಅಥವಾ ಸ್ಟೇಟ್ ಟೆಟ್ ಅನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ, ಅವರೆಲ್ಲ ಟೀಚಿಂಗ್ ಈ ಪೋಸ್ಟ್ಗಳಿಗೆ ಅಪ್ಲೈ ಮಾಡಬಹುದು. ಮತ್ತು ನಾನ್ ಟೀಚಿಂಗ್ ಕೆಲವೊಂದು ಕಂಪ್ಯೂಟರ್ ಇದಾವೆ ಮತ್ತು ಆಫೀಸ್ ವರ್ಕ್ಸ್ ಇದಾವೆ, ಅವಕ್ಕೂ ಸಹ ನೀವೇನು ಮಾಡಬಹುದು, ಎಲಿಜಿಬಲ್ ಇದ್ದರೆ ಅಪ್ಲೈನ ಮಾಡಬಹುದು. ಅಂದರೆ ಡಿಗ್ರಿ ಮತ್ತು PUC ಮೇಲ್ಪಟ್ಟಂಥ ಎಲ್ಲರಿಗೂ ಸಹ ಹುದ್ದೆಗಳಿದ್ದಾವೆ. ದಯವಿಟ್ಟು ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ಮಾಡುವ ಎಲ್ಲ ಒಂದು ವಿಡಿಯೋಸ್ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಈ ಒಂದು ನೋಟಿಫಿಕೇಶನ್ KVS ಅಂತ ಕರಿತೀವಿ. ಅಂದರೆ ಕೇಂದ್ರೀಯ ವಿದ್ಯಾಲಯ ಸಂಘಟನ್ ಅನ್ನುವಂಥವ್ರು ಮತ್ತೆ ನವೋದಯ ವಿದ್ಯಾಲಯವರು ಇಬ್ಬರು ಸೇರ್ಕೊಂಡು ಜಂಟಿಯಾಗಿ ಏನು ಮಾಡಿದ್ದಾರೆ, ಕಾಲ್ಫರ್ನ ಮಾಡಿದ್ದಾರೆ. ಈ ಎರಡಕ್ಕೂ ಸಹ CBSE ಅನ್ನೋರೇ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ, ಜ್ಞಾಪಕ ಇಟ್ಕೊಳ್ಳಿ. ಓಕೆ, CBSE ಈ ಬೋರ್ಡ್ ಅವರೇ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸರಿ ಸುಮಾರು 14,000ಕ್ಕಿಂತ ಅಪ್ಲಿಕೇಶನ್ಸ್ ಹುದ್ದೆಗಳ ಬಗ್ಗೆ ಕಾಲ್ಫರ್ಮ್ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ. ಓಕೆ, ಇನ್ನ ಕೇಂದ್ರೀಯ ವಿದ್ಯಾಲಯ ಸಮಿತಿಗೆ ಸಂಬಂಧಪಟ್ಟಂತೆ ಮತ್ತೆ ನವೋದಯ ಸಮಿತಿಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ಯಾರು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತಕ್ಕಂಥ CBSE ಅಂತ ಏನಿದೆ, ಸೊ ಅದರಲ್ಲಿ KVS ಮತ್ತೆ NVS ಅಂತ ಈ ಒಂದು ವೆಬ್ಸೈಟ್ಗಳಿಗೆ ಹೋಗಿದೆ. ಅಂದ್ರೆ ನಾನು ಒಂದಷ್ಟು ವೆಬ್ಸೈಟ್ ಅನ್ನು ಶೋ ಮಾಡಿದ್ದೀನಿ, www.cbse.government.in ಅಲ್ಲಾದ್ರೂ ನೀವು ವೆಬ್ಸೈಟ್ ಅಲ್ಲಿ ಹೋಗಿ ಲಾಗಿನ್ ಆಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಥವಾ ಇಲ್ಲಿ ನೋಡಿ KVS ಸಂಘಟನೆ ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ navodaya.government.in ಅಂತ ಏನಿದೆ, ಸೊ ಇದರಲ್ಲಿ ಹೋಗಿ ನೀವು ಅರ್ಜಿಯನ್ನು ಏನು ಬೇಕಾದ್ರೆ ಸಲ್ಲಿಸಬಹುದು. ವೆರಿ ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದು, ಅರ್ಜಿಯನ್ನ ಸಲ್ಲಿಸಿ. ಓಕೆ, ಇನ್ನ ಟೀಚಿಂಗ್ ಡಿಪಾರ್ಟ್ಮೆಂಟ್ಗೆ ಮತ್ತು ನಾನ್ ಟೀಚಿಂಗ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಮೊದಲು KVS schools ಅಲ್ಲಿ grade 1 post equal to grade post, ತುಂಬಾ ಅದ್ಭುತವಾಗಿರ್ತಕ್ಕಂಥ ಪೋಸ್ಟ್ಗಳಿದು. ಅಸಿಸ್ಟೆಂಟ್ ಕಮಿಷನರ್ ಅಂತ ಒಂದು AC post ಅನ್ನು ಕರೆದಿದ್ದಾರೆ KVS ಅಲ್ಲಿ. ಆ AVS ಅಲ್ಲಿ ಒಟ್ಟು ನೋಡಿ URಗೆ ಒಟ್ಟು 5 ಒಂದು ಪೋಸ್ಟ್ಗಳಿದೆ, ಮತ್ತು SCಗೆ ಒಂದಿದೆ, OBC 2 ಹುದ್ದೆಗಳಿದಾವೆ. ಒಟ್ಟು ಆ ಹುದ್ದೆಗಳಿರ್ತಕ್ಕಂಥದ್ದು 8 ಇದಾವೆ ನೋಡಿ. 8 ಪೋಸ್ಟು ಏನ್ ಮಾಡಿದೆ ಅದಕ್ಕಂತಾನೆ ಕಾಲ್ಫರ್ ಮಾಡಿದ್ದಾರೆ. ಮತ್ತೆ LD ಕ್ಯಾಂಡಿಡೇಟ್ಗಳು ಸಹ ಒಂದು ಹುದ್ದೆ ಇದೆ, ಮತ್ತು ಅದರ್ಸ್ ಅಂತ ಹೇಳ್ಬಿಟ್ಟು ಒಂದು ಹುದ್ದೆಗಳನ್ನು ಮಾಡಿದ್ದಾರೆ. ಇದು ಟೆಂಟೇಟಿವ್ ಆಗಿರ್ತಕ್ಕಂತಹ ಒಂದು ಪೋಸ್ಟ್ಗಳಾಗಿರುತ್ತೆ, ಇದನ್ನ ಎಕ್ಸ್ಟೆಂಡ್ ಜಾಸ್ತಿನೂ ಮಾಡಬಹುದು. ಓಕೆ, ನೆಕ್ಸ್ಟ್ ನೋಡಿ, assistant commissioner academic year equal to group A post ಅಂತ. ಓಕೆ, ಈ ನವೋದಯದಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಇದು ನವೋದಯ, ಇಷ್ಟೊತ್ತು ಹೇಳಿದ್ದು KVS. ಇದು ನವೋದಯದಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗಳು ಒಟ್ಟು 9 ಪೋಸ್ಟ್ ಕಾಲ್ಫರ್ ಮಾಡಿದ್ದಾರೆ ನೋಡಿ.
URಗೆ 6 ಹುದ್ದೆಗಳು, ಮತ್ತು EWS 1 ಹುದ್ದೆ, OBC ಅವರಿಗೆ 2 ಹುದ್ದೆ ಇವನ್ನ ಕಾಲ್ಫಾರ್ ಮಾಡಿದ್ದಾರೆ. ಸೊ ಇದಕ್ಕೂ ಬೇಕಾದರೆ ಅಪ್ಲೈ ಮಾಡಬಹುದು. ಆಮೇಲೆ ಪ್ರಿನ್ಸಿಪಾಲ್ ಮತ್ತು ಪ್ರಿನ್ಸಿಪಾಲ್ಗೆ ಈಕ್ವಲೆಂಟ್ ಆಗಿರ್ತಕ್ಕಂಥ ಹುದ್ದೆಗಳಿದಾವೆ, ಗ್ರೂಪ್ ಎ ಹುದ್ದೆಗಳು. KVS ಅಲ್ಲಿ ಪ್ರಿನ್ಸಿಪಾಲ್ ಹುದ್ದೆಗಳು ಒಟ್ಟು 134 ಪೋಸ್ಟ್ ಇದೆ. ತುಂಬಾ ಜಾಸ್ತಿ ಆಗಿರ್ತಕ್ಕಂಥ ವೇಕೆಂಟ್ ಇದು, 134 ಪೋಸ್ಟ್ ಇದೆ. UR ಕ್ಯಾಂಡಿಡೇಟ್ಸ್ಗೆ ಒಟ್ಟು 68 ಇರುತ್ತೆ, ಮತ್ತೆ OBC ಅವರಿಗೆ 36 ಪೋಸ್ಟ್ಗಳಿರುತ್ತೆ, ಮತ್ತೆ SC 20 post SC ಇದಾವೆ, ST ಅಂತಕ್ಕಂಥದ್ದು 10 ಪೋಸ್ಟ್ ಇದೆ. ಸೊ ಹಾಗಾಗಿ ಇದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಓಕೆ, ಇನ್ನೆಲ್ಲ ಅದರ್ಸ್ ಇರುತ್ತೆ. ದಯವಿಟ್ಟು ನೀವು ನೇಮಕಾತಿ ನೀವು ಈ ಕಡೆ ಯಾರು ಸಂಬಂಧಪಡ್ತಾರೆ ಅವೆಲ್ಲ ಅಭ್ಯರ್ಥಿಗಳಿಗೆ ವ್ಯೂ ಸ್ವಲ್ಪ ವಿಡಿಯೋನ ಪಾಸ್ ಮಾಡಿ ನೀವೆಲ್ಲ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಅದೇ ಒಂದು KVSಗಳಲ್ಲಿ ಕಂಡು ಬರುವಂತ ವೈಸ್ ಪ್ರಿನ್ಸಿಪಾಲ್ ಹುದ್ದೆಗಳು, ಅವು UR ಕ್ಯಾಂಡಿಡೇಟ್ಸ್ಗೆ ಸಂಬಂಧಪಟ್ಟಂತೆ ಒಟ್ಟು 31 ಇದಾವೆ, ಇನ್ಕ್ಲೂಡಿಂಗ್ ಬ್ಯಾಕ್ವರ್ಡ್ಸ್ ಎಲ್ಲನೂ ಸೇರಿ ಹೇಳ್ತಿದ್ವಿ ಇದನ್ನ. ಇನ್ಕ್ಲೂಡಿಂಗ್ ಏನ್ ಮಾಡ್ತೀವಿ, ಬ್ಯಾಕ್ವರ್ಡ್ ಕ್ಲಾಸಸ್ ವೇಕೆನ್ಸಿಗಳು ಸೇರಿಸಿ ನಾನು ಇದನ್ನ ಹೇಳ್ತಿದ್ದೇನೆ. OBCಗೆ ಒಟ್ಟು 15 ಹುದ್ದೆಗಳಿದಾವೆ, SC 8 ಇದೆ, ST 4, ಮತ್ತು ಒಟ್ಟು ಸೇರಿ ವೈಸ್ ಪ್ರಿನ್ಸಿಪಾಲ್ ಹುದ್ದೆಗಳು 58 ಪೋಸ್ಟು ವೈಸ್ ಪ್ರಿನ್ಸಿಪಾಲ್ ಹುದ್ದೆಗಳಿದಾವೆ KVS ಅಲ್ಲಿ. ಸೊ ನೀವು ಎಲಿಜಿಬಲ್ ಬಂದರೆ ಇದಕ್ಕೆ ಹಾಕಿ. ನಾನು ಹೇಳ್ತೀನಿ ಯಾವ ಪೋಸ್ಟ್ಗೆ ಏನೇನು ಎಲಿಜಿಬಲ್ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇನ್ನು ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ PGT KVS ಅಲ್ಲಿ ಕೇಂದ್ರೀಯ ವಿದ್ಯಾಲಯದಲ್ಲಿ ಕಂಡುಬರುವಂತಹ ಒಂದು PGT post graduate teachers ಅಂತ ಇರುತ್ತೆ. ಅಂದ್ರೆ ಮಾಸ್ಟರ್ಸ್ ಪ್ಲಸ್ B.Ed ಆಗಿರ್ತಕ್ಕಂಥವ್ರು, ಅವರಿಗೆ ಈ ಒಂದು ಹುದ್ದೆಗಳಿರುತ್ತೆ. ಅವು ನೋಡಿ ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ ಅಂದ್ರೆ, ನಂಬರ್ 1 ಹಿಂದಿ ಅಂತಿದೆ. ಹಿಂದಿಗೆ ಒಟ್ಟು 124 ಪೋಸ್ಟ್ ಹಿಂದಿ ಸಬ್ಜೆಕ್ಟ್ ವೇಕೆಂಟ್ ಇದೆ. ಇನ್ನು ಇಂಗ್ಲೀಷ್ ಇದೆ ನೋಡಿ, ಇಂಗ್ಲೀಷ್ ಇದೆ, ಇಂಗ್ಲೀಷು ಒಟ್ಟು 164 ಪೋಸ್ಟ್ ಇದೆ. ಇಲ್ಲಿ ಸ್ವಲ್ಪ ನೋಡಬಹುದು, UR ಕ್ಯಾಂಡಿಡೇಟ್ಗೆ 68, EW economical weaker ಸೆಕ್ಷನ್ಗೆ 16 ಇದಾವೆ, OBC ಕ್ಯಾಂಡಿಡೇಟ್ಸ್ಗೆ 44 ಪೋಸ್ಟ್ ಇದೆ, SC ಅವರಿಗೆ 24 ಇದೆ, ST ಅವರಿಗೆ 12 ಪೋಸ್ಟ್ ಇದೆ. ಒಟ್ಟು ಇಂಗ್ಲೀಷ್ ಸಬ್ಜೆಕ್ಟ್ಗೆ ಅಂತಾನೆ 164 ಪೋಸ್ಟ್ ವೇಕೆಂಟ್ ಇದೆ ಕೇಂದ್ರೀಯ ವಿದ್ಯಾಲಯದಲ್ಲಿ ಮಾತ್ರ. ಓಕೆ, ಇನ್ನು ನೆಕ್ಸ್ಟ್ ಫಿಸಿಕ್ಸ್ ಅನ್ನುವಂಥ ಸಬ್ಜೆಕ್ಟ್ ಇದೆ. ಸೊ ಫಿಸಿಕ್ಸ್ ಅಲ್ಲಿ 213 ಪೋಸ್ಟ್ ಇದೆ. ನೀವು ಇದನ್ನೆಲ್ಲ ಕ್ಲೀನ್ ಆಗಿ ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಳಿ. ಓಕೆ, ನಿಮಗೆ ಯಾವ್ಯಾವ್ದ್ರಲ್ಲಿ ಇಷ್ಟೆಷ್ಟು ಪೋಸ್ಟು, ನೀವು ಯಾವ ಕ್ಯಾಟಗರಿಗೆ ಬರ್ತೀರಿ, ಎಷ್ಟು ಪೋಸ್ಟ್ ಇದೆ ಅನ್ನೋದು ನಿಮಗೆ ಸಿಗುತ್ತೆ ಇಲ್ಲಿ. ಇನ್ನು ನೆಕ್ಸ್ಟ್ ಕೆಮಿಸ್ಟ್ರಿ ಇದೆ ನೋಡಿ, ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ ಇದೆ. ಕೆಮಿಸ್ಟ್ರಿಗೆ ಒಟ್ಟು 204 ಪೋಸ್ಟ್ ಕಾಲ್ಫಾರ್ ಮಾಡಿದ್ದಾರೆ. ಮ್ಯಾಥಮೆಟಿಕ್ಸ್ ಅನ್ನೋದು 80 ಪೋಸ್ಟ್ ಇದೆ KVS ಅಲ್ಲಿ, 80 ಪೋಸ್ಟ್ ಇದೆ. ಇನ್ನು ಬಯಾಲಜಿ ಅನ್ನುವಂಥ ಸಬ್ಜೆಕ್ಟ್ಗೆ ಒಟ್ಟು 127 ಪೋಸ್ಟು ಬಯಾಲಜಿಗೆ ಕೇಳಿರ್ತಕ್ಕಂಥದ್ದು. ಇನ್ನು ಹಿಸ್ಟ್ರಿ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳು ಒಟ್ಟು 75 ಹುದ್ದೆಗಳಿದಾವೆ. ಜಿಯೋಗ್ರಫಿ ಅನ್ನೋದು 73 ಹುದ್ದೆಗಳು. ನೆಕ್ಸ್ಟ್ ಎಕನಾಮಿಕ್ಸ್ ಅನ್ನೋದು 129 ಪೋಸ್ಟ್ಗಳು. ನೆಕ್ಸ್ಟ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಾಮರ್ಸ್ ಸಬ್ಜೆಕ್ಟ್ 96 ಇದಾವೆ. ಇನ್ನು ಕಂಪ್ಯೂಟರ್ ಸ್ಟಾಫ್ ಅಂತ ಇದೆ ನೋಡಿ, ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಟೀಚರ್ಸ್ PGT ಅಂತಕ್ಕಂಥವ್ರು. ಸೊ ಇದಕ್ಕೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕೆಲವು B.Ed ಆಗಿರಬಹುದು, ಆಗಿರಲಿ ಇರಬಹುದು, ಅವ್ರು ಕೂಡ ಅಪ್ಲೈ ಮಾಡಬಹುದು. ಒಟ್ಟು 176 ಪೋಸ್ಟು ಕಾಮರ್ಸ್ ಡಿಪಾರ್ಟ್ಮೆಂಟ್, ಕಾಮರ್ಸ್ ಸೈನ್ಸ್ಗೆ, ಸಾರಿ ಕಂಪ್ಯೂಟರ್ ಸೈನ್ಸ್ ಟೀಚರ್ಗೆ ಇದನ್ನು ಕಾಲ್ಫಾರ್ ಮಾಡಿದ್ದಾರೆ, ಕಂಪ್ಯೂಟರ್ ಸೈನ್ಸ್. ಓಕೆ, ಇನ್ನು ಬಯೋಟೆಕ್ನಾಲಜಿ PGT ಪೋಸ್ಟ್ಗಳನ್ನು 4 ಪೋಸ್ಟ್ ಕಾಲ್ಫಾರ್ ಮಾಡಿದ್ದಾರೆ. ಅದು ಕೇವಲ OBC ಅವರಿಗೆ 1 ಪೋಸ್ಟ್ ಇದೆ, ಮತ್ತೆ UR ಅಂತಕ್ಕಂಥ ಕ್ಯಾಂಡಿಡೇಟ್ಸ್ಗೆ 3 ಇದಾವೆ. ಓಕೆ, ಇದಿಷ್ಟು PGT ಟೀಚರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ನವೋದಯ, ಈ ಒಂದು NVSS ಶಾಲೆಗಳಲ್ಲಿ PGT school subjects ಯಾವ್ಯಾವು ಅಂದ್ರೆ ಹಿಂದಿ ಇದೆ. ಹಿಂದಿನಲ್ಲಿ ಒಟ್ಟು 127. ಹಿಂದಿಗಂತೂ ಜಾಸ್ತಿ ಇದಿದಾವೆ. ಯಾರಾದರೂ ಹಿಂದಿ ಮಾಡ್ಕೊಂಡಿದ್ರೆ ಅವ್ರಿಗೆ ಇದೊಂದು ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇಂಗ್ಲೀಷ್ಗೂ ಜಾಸ್ತಿ ಪೋಸ್ಟ್ ಇದೆ ನೋಡಿ, ಲ್ಯಾಂಗ್ವೇಜ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 62, ಎಕನಾಮಿಕಲ್ ವೀಕರ್ ಸೆಕ್ಷನ್ 14 ಇದಾವೆ, OBC 39 ಇದೆ, SC 21, ST 10 post, overall 146 post. ನಾವು ಏನು ಮಾಡ್ತೀವಿ, ಹಿಂದಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ನೋಡ್ತೀವಿ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸ್ವಲ್ಪ ನೀವು ಏನಾದರೂ ಮಾಸ್ಟರ್ಸು ಮತ್ತು B.Ed ಥರ ಮಾಡ್ಕೊಂಡಿದ್ರೆ ಇದಕ್ಕೆ ಅಪ್ಲೈ ಮಾಡಿ ಈ ಪೋಸ್ಟನ್ನು ಪಡ್ಕೊಳ್ಳಿ. ನೆಕ್ಸ್ಟ್ ಫಿಸಿಕ್ಸ್ ಇದೆ ನೋಡಿ. ಫಿಸಿಕ್ಸ್ಗೆ ಒಟ್ಟು 186 ಪೋಸ್ಟು ನಾವು NVS ಅಲ್ಲಿ ಇದಾವೆ. ಕೆಮಿಸ್ಟ್ರಿ 121 ಪೋಸ್ಟು, ಮತ್ತು ಮ್ಯಾಥಮೆಟಿಕ್ಸ್ ಅನ್ನೋದು 167 ಪೋಸ್ಟು, ನೆಕ್ಸ್ಟ್ ಬಯಾಲಜಿ 161 ಪೋಸ್ಟು, ಮತ್ತು ಹಿಸ್ಟ್ರಿ ಅನ್ನೋದು 110 ಪೋಸ್ಟ್ ಇದೆ. ಹಿಸ್ಟ್ರಿಗೆ ಇಲ್ಲಿ ಜಾಸ್ತಿ ಕೇಳಿದಾರೆ ನವೋದಯನಲ್ಲಿ ಹಿಸ್ಟ್ರಿ. ಮತ್ತು ಜಿಯೋಗ್ರಫಿ ಸಬ್ಜೆಕ್ಟ್ಸ್ಗೆ 106 ಸಬ್ಜೆಕ್ಟ್, 106 ಪೋಸ್ಟನ್ನು ಕಾಲ್ಫಾರ್ ಮಾಡಿ. ಇದೆಲ್ಲವೂ ಪೋಸ್ಟ್ ನವೋದಯ ಮತ್ತು ಕೇಂದ್ರೀಯ ವಿಶ್ವವಿದ್ಯಾಲಯದ PGT ಹುದ್ದೆಗಳ ಬಗ್ಗೆ ಮಾತ್ರ ನಾನು ಹೇಳಿದ್ದೀನಿ. ಸೊ ಇನ್ನೂ ಇದಾವೆ. ಎಕನಾಮಿಕ್ಸ್ ಅನ್ನೋದು 148 ಪೋಸ್ಟ್ ಎಕನಾಮಿಕ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರಿಗಿದೆ. ಇನ್ನು ನೆಕ್ಸ್ಟ್ ನೋಡಿ, ಕಾಮರ್ಸ್ ಅನ್ನೋದು ಒಟ್ಟು 46 ಪೋಸ್ಟ್ ಇದಾವೆ ಕಾಮರ್ಸ್ ಡಿಪಾರ್ಟ್ಮೆಂಟ್. ಕಂಪ್ಯೂಟರ್ ಸೈನ್ಸ್ ನವೋದಯಕ್ಕೆ ಸಂಬಂಧಪಟ್ಟವರು, ಕಂಪ್ಯೂಟರ್ ಸೈನ್ಸಲ್ಲಿ ಒಟ್ಟು 135 ಪೋಸ್ಟ್ ಇದೆ, 135 ಪೋಸ್ಟು. ಇನ್ನು physical education very very important. So ಸಾಕಷ್ಟು ಮಂದಿ ನನಗೆ ಪ್ರಶ್ನೆಗಳನ್ನು ಮಾಡ್ತೀವಿ, ಸರ್, ಯಾವಾಗ KVS ಅಲ್ಲಿ ಮತ್ತು ನವೋದಯ ಶಾಲೆಗಳಲ್ಲಿ ಯಾವಾಗ ಇದಾಗುತ್ತೆ PGT ಅಂತ. ಸೊ ಯಾರು ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ನೀವು ಓದ್ಕೊಂಡಿರ್ತೀರಿ, ನಿಮಗೆ ಒಂದು ಸುವರ್ಣ ಅವಕಾಶ. ಬೋತ್ ಮೇಲು ಫಿಮೇಲ್ ಇಬ್ಬರಿಗೂ ಸೇರ್ಕೊಂಡು ಒಟ್ಟು 63 ಪೋಸ್ಟ್ ಇದೆ. ಸೊ ನೀವು ದಯವಿಟ್ಟು ಇದಕ್ಕೆ ಜಾಸ್ತಿ ಫೋಕಸ್ ಮಾಡಿ. ಓಕೆ, ಇನ್ನು ಪೋಸ್ಟ್ ಗ್ರಾಜುಯೇಟ್ ಇನ್ನ ಬಿಟ್ಟರೆ ಈ ಒಂದು ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜಸ್ ಸಂಬಂಧಪಟ್ಟಂತ ನೋಡಿ, ಇಲ್ಲಿ ಇದರಲ್ಲಿ ನಮಗೆ ಯಾವುದು ಬರೋದಿಲ್ಲ. ಒಂದು ವೇಳೆ ನೀವೇನಾದರೂ ತೆಲುಗು, ಉರ್ದು ಏನಾದರೂ ಸಂಬಂಧಪಟ್ಟಿರೋರು ಇದ್ದರೆ, ಉರ್ದು ಇದ್ರೆ, ಇಲ್ಲಿ ಉರ್ದು ಇದೆ, ಉರ್ದು ಏನಾದರೂ ನಮ್ಮ ಕರ್ನಾಟಕದಿಂದ ನೀವು ಅಟೆಂಡ್ ಮಾಡ್ತೀರಿ ಅಂದ್ರೆ ನಿಮ್ಗೆ ಯಾವ ಒಂದು ಪೋಸ್ಟ್ ಇದೆ, ದಯವಿಟ್ಟು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ನೆಕ್ಸ್ಟ್ PGT ಆದ ನಂತರ ಬರುವಂಥದ್ದು TGT ಅಂತ, ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಅಂತ. ಇದು KVS ಅಲ್ಲಿ ಕಂಡು ಬರುವಂಥ ಟ್ರೈನ್ಡ್ ಗ್ರಾಜುಯೇಟ್ ಅಂದ್ರೆ ಏನು ಬ್ಯಾಚುಲರ್ಸ್ ಆಫ್ ಡಿಗ್ರಿ ಆಗಿರಬೇಕು, ಅದರ ಜೊತೆ B.Ed ಆಗಿ ಮತ್ತೆ CTET ಅಥವಾ SET ಅನ್ನ ಕ್ಲಿಯರ್ ಮಾಡಿದ್ರೆ ಅಂತ ಅಭ್ಯರ್ಥಿಗಳಿಗೆ ಈ ಪೋಸ್ಟ್ಗೆ ಅಪ್ಲೈ ಮಾಡಬಹುದು. ನಾನೆಲ್ಲವೂ ಸಹ ನಾನೇನು ಮಾಡ್ತೀನಿ, ನೋಟಿಫಿಕೇಶನ್ ಅಲ್ಲಿ ಅವರ ಪೋಸ್ಟ್ ಎಷ್ಟು ಮತ್ತೆ ಅವರ ಒಂದು ಕ್ವಾಲಿಫಿಕೇಶನ್ ಏನು ಎಲ್ಲವನ್ನು ತಿಳಿಸ್ಕೊಡ್ತೀನಿ ನಾನು. ಸಿ, ಹಿಂದಿ ಪೋಸ್ಟ್ ಇದೆ, ಒಟ್ಟು ಹಿಂದಿ ಪೋಸ್ಟ್ಗೆ ಒಟ್ಟು 13 ಪೋಸ್ಟ್ ಹಿಂದಿ ಇದೆ. ಇದು TGT. Okay, ಜ್ಞಾಪಕ ಇಟ್ಕೊಳ್ಳಿ, ಇದು ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್. ಇಷ್ಟೊತ್ತು ಹೇಳಿದ್ ನಾನು ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಅದು. ಓಕೆ, ಇದು ನೋಡಿ, ಇಂಗ್ಲೀಷ್ಗೆ 314 ಪೋಸ್ಟ್ ಇದೆ. ಸ್ಯಾನ್ಸ್ಕ್ರಿಟ್ ಓದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 529 ಪೋಸ್ಟ್ ಇದೆ. ನಮ್ಮ ಕರ್ನಾಟಕದಲ್ಲಿ ಸ್ಯಾನ್ಸ್ಕ್ರಿಟ್ ಓದಿರ್ತಕ್ಕಂಥ ಅಭ್ಯರ್ಥಿಗಳಿರ್ತಾರೆ, ನೀವು ಅದನ್ನ ಸ್ವಲ್ಪ ಇದಕ್ಕೆ ಫೋಕಸ್ ಮಾಡಿ. ಇನ್ನು ಸೋಷಿಯಲ್ ಸ್ಟಡೀಸ್ ಅನ್ನೋದು 327 ಪೋಸ್ಟ್ ಇದೆ, 327 ಪೋಸ್ಟು, 334 UR candidates, EWSಗೆ 32, ಮತ್ತೆ OBC ಅನ್ನೋದು 88, SC ಅನ್ನೋದು 49, ST ಅನ್ನೋದು 24. ಒಟ್ಟು 324 ಪೋಸ್ಟು TGT post KVS ಅಲ್ಲಿ ಇದೆ. ಓಕೆ, ಮ್ಯಾಥಮೆಟಿಕ್ಸ್ಗೆ ಒಟ್ಟು 413 ಪೋಸ್ಟ್ ಇದೆ. ಸ್ವಲ್ಪ ಅಬ್ಸರ್ವ್ ಮಾಡಿ, ಹ್ಯೂಜ್ ಆಗಿರ್ತಕ್ಕಂಥ ರಿಕ್ರೂಟ್ಮೆಂಟ್ ಇದು. ನೀವು ಜಸ್ಟ್ ಪ್ರಿಲಿಮ್ಸ್ ಅನ್ನ ಪಾಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಆಲ್ಮೋಸ್ಟ್ ಅಲ್ಲಿ ಮೇನ್ಸ್ ಅನ್ನ ಸ್ವಲ್ಪ ಅದೇ ರೀತಿಯಲ್ಲಿ ಕ್ಲಿಯರ್ ಮಾಡಬಹುದು. ಓಕೆ, ನೀವು ಜಸ್ಟ್ ಎಫರ್ಟ್ ಆಗಬೇಕಾಗಿರೋದು ಬರೀ ಪ್ರಿಲಿಮ್ಸ್ ಟೈರ್ 1ಗೆ ಅಷ್ಟೇ.
ಇನ್ನು ನೆಕ್ಸ್ಟ್ ನೋಡಿ, ಸೈನ್ಸ್ ಟೀಚರ್ಗೆ 177 ಪೋಸ್ಟು ಸೈನ್ಸ್ಗಿದೆ. ಫಿಸಿಕಲ್ ಮತ್ತು ಹೆಲ್ತ್ ಎಜುಕೇಶನ್ ಅಂತ, ಫಿಸಿಕಲ್ ಮತ್ತು ಹೆಲ್ತ್ ಎಜುಕೇಶನ್ 144 ಪೋಸ್ಟ್ ಇದೆ. ಆರ್ಟ್ ಎಜುಕೇಶನ್, ಆರ್ಟ್ ಮಾಡಿರ್ತಕ್ಕಂಥವ್ರಿಗೂ ಸಹ ಇಲ್ಲಿ TGT ಅನ್ನ ಕಾಲ್ಫರ್ ಮಾಡಿದ್ರೆ. EW Eklavya model residential ಸ್ಕೂಲ್ಗೂ ಆರ್ಟ್ ಅನ್ನ ಕಾಲ್ಫರ್ ಮಾಡಿದ್ರು, ಇದರಲ್ಲೂ ಕಾಲ್ಫರ್ ಮಾಡಿದ್ದಾರೆ. ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಕಡೆ ಅದಕ್ಕೆ ಹೇಳ್ತೀನಿ, ಒತ್ತು ಕೊಡಿ. ಓಕೆ, ಅದು 134 ಪೋಸ್ಟು ಇರ್ತಕ್ಕಂಥದ್ದು. ಇನ್ನು ವರ್ಕ್ ಎಕ್ಸ್ಪೀರಿಯನ್ಸ್ ಅಂತ ಒಂದು ಹೊಸ ಪೋಸ್ಟ್ ಅನ್ನು ಕ್ರಿಯೇಟ್ ಮಾಡಿದ್ರೆ, ಏನು ಟ್ರೈನ್ ಗ್ರಾಜುಯೇಟ್ ಟೀಚರ್ಸ್ಗೆ, ಅವರಿಗೆ ಒಟ್ಟು 250 ಪೋಸ್ಟು. ಸೊ ಇದು ಟೀಚಿಂಗ್ ಡಿಪಾರ್ಟ್ಮೆಂಟಲ್ಲಿ ಬರುವಂಥದ್ದು. ಓಕೆ, ಒಂದಷ್ಟು ಕೆಲಸ ಮಾಡುವಂಥ ಹುದ್ದೆಗಳು. ನೆಕ್ಸ್ಟ್ ಸ್ಪೆಷಲ್ ಎಜುಕೇಟರ್ ಅಂತಿದೆ TGTನಲ್ಲೇ. ಓಕೆ, ಅವರಿಗೆ ಒಟ್ಟು 493 ಪೋಸ್ಟ್ ಇದೆ. ಇಂಥವನ್ನ ಈ ಬೇಗ ವರ್ಗು, ಯಾಕಂದ್ರೆ ಟೀಚಿಂಗ್ಗೆ ಇರ್ತಕ್ಕಂಥದ್ದೆಲ್ಲ ಕಾಂಪಿಟೇಷನ್ ಜಾಸ್ತಿ ಇರ್ಬೋದನ ಇಲ್ಲ, ಆದ್ರೂ ಟೈರ್ 1 ಅಷ್ಟೇ ಕಾಂಪಿಟೇಷನ್ ನಿಮಗೆ ಬರುತ್ತೆ. ಟೈರ್ 2 ಆ ಪರಿ ನಿಮಗೆ ಕಾಂಪಿಟೇಷನ್ ಬರೋದಿಲ್ಲ. 1:10 ಅನ್ನು ಆಯ್ಕೆ ಮಾಡ್ಕೊಡೋದ್ರಿಂದ ಅಲ್ಲಿ ಕಾಂಪಿಟೇಷನ್ ಲೆವೆಲ್ ತುಂಬಾ ಕಡಿಮೆ ಇರುತ್ತೆ. ಸ್ವಲ್ಪ ನೀವು ಟೈರ್ 1 ಅನ್ ಕಡೆ ಹೆಚ್ಚಿನ ಒತ್ತನ್ನು ಕೊಡಿ ದಯವಿಟ್ಟು. ಓಕೆ, ಸೊ ಇದೆಲ್ಲ ನಮ್ಮ ಹೆಚ್ಚಿನ ಒಂದು ಹುದ್ದೆಗಳನ್ನ ನಮ್ಮ ಕರ್ನಾಟಕದ ಭಾಗದವರು ಇದನ್ನ ಬಳಸ್ಕೋಬೇಕಿದು. ನೆಕ್ಸ್ಟ್ ನೋಡಿ, ಲೈಬ್ರರಿಯನ್ ಆಗಿರ್ತಕ್ಕಂಥ KVS ಅಲ್ಲಿ ಲೈಬ್ರರಿಯನ್ ಪೋಸ್ಟ್ಗಳಿದಾವೆ. ಒಟ್ಟು 61 ಪೋಸ್ಟು URಗೆ, 14 ಪೋಸ್ಟು ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ, ಅದು ಬಿಟ್ಟರೆ 39 OBCಗಳಿದೆ, SC 22 post, ST 11 post, ಒಟ್ಟು 147 ಪೋಸ್ಟು ಲೈಬ್ರರಿಯನ್ಗಂತಾನೆ ಮೀಸಲಿಟ್ಟಿದ್ದಾರೆ. ಸೊ ಇದನ್ನ ಸುವರ್ಣ ಅವಕಾಶವನ್ನ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಇನ್ಕ್ಲೂಡಿಂಗ್ ಬ್ಯಾಕ್ವರ್ಡ್ ಆಗಿರ್ತಕ್ಕಂಥ ವೇಕೆನ್ಸಿ ಸಮೇತ. ಇನ್ನ TGT ಆಗಿರ್ತಕ್ಕಂಥ ನವೋದಯದಲ್ಲಿ ಇರುವಂಥ ಪೋಸ್ಟ್ಗಳು ಯಾವುವು ಅಂದ್ರೆ, ನವೋದಯದಲ್ಲಿ NVS ಅಲ್ಲಿ ಹಿಂದಿ ಒಟ್ಟು 104 UR, 25 economical weaker section, 67 OBC, 37 SC ಮತ್ತೆ 18 ST, ಒಟ್ಟು 251 ಪೋಸ್ಟು ಹಿಂದಿ ಸಬ್ಜೆಕ್ಟ್ಗೆ ಇದೆ. ಹಿಂದಿ, ಇಂಗ್ಲೀಷ್ ಅಂತೂ ಮ್ಯಾಥ್ಸ್ಗೆ, ಇವಕ್ಕೆಲ್ಲ ಸೈನ್ಸ್ ಅಂತೂ ಸಿಕ್ಕಾಪಟ್ಟೆ ರಿಕ್ರೂಟ್ಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ. ಇಂಗ್ಲೀಷ್ ನೋಡಿ, ಇಂಗ್ಲೀಷ್ ಒಟ್ಟು 281 ಪೋಸ್ಟ್ ಇದೆ. ವಿಡಿಯೋನ ಪಾಸ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಳ್ಳಿ, ನೀವು ಯಾವ ಕ್ಯಾಟಗರಿಗಳು ಬರ್ತೀರಿ, ಎಷ್ಟು ಪೋಸ್ಟ್ ಇದೆ ಅಂತ. ಇನ್ನ ಸೋಷಿಯಲ್ ಸ್ಟಡೀಸ್ ಇದೆ ನೋಡಿ, ಸೋಷಿಯಲ್ ಸ್ಟಡೀಸ್ ಒಟ್ಟು 157 ಹುದ್ದೆಗಳಿದಾವೆ ಸೋಷಿಯಲ್ ಸ್ಟಡೀಸ್. ಮ್ಯಾಥಮೆಟಿಕ್ಸ್ ನೋಡಿ 279, ಇನ್ನ ಸೈನ್ಸ್ ಅನ್ನೋದು 208 ಪೋಸ್ಟ್ಗಳು. ಮತ್ತೆ TGT physical education ಏನಿದಾವೆ ಅವ್ರಿಗೂ ಸಹ ಈ ನವೋದಯ ಶಾಲೆಗಳಲ್ಲಿ 124 ಪೋಸ್ಟ್, ಇದು ಮೇಲ್ಗೆ ಮಾತ್ರ, ಇದು 124 ಮೇಲ್ಗೆ ಅಂದ್ರೆ ಪುರುಷರಿರ್ತಂತ ಒಂದು ಅಭ್ಯರ್ಥಿಗಳಿಗಿರುವಂತ ಪೋಸ್ಟ್ ಇದು 124. ಇನ್ನ ಫಿಸಿಕಲ್ ಎಜುಕೇಶನ್ ಫೀಮೇಲ್ ಇದೆ ಅಂದ್ರೆ 128 ಹುದ್ದೆಗಳು ಏನಾಗಿದೆ ಮಹಿಳೆಯರಿಗಂತಾನೆ ಮೀಸಲಿಟ್ಟಿದ್ವಿ. ಸೊ ಇದ್ರ ಕಡೆ ದಯವಿಟ್ಟು ಗಮನ ಇಟ್ಕೊಳ್ಳಿ. ಓಕೆ, ತುಂಬಾ ಫಿಸಿಕಲ್ ಎಜುಕೇಶನ್ಗೆ ನಮ್ಮ ಕರ್ನಾಟಕದಿಂದ ಅಂತೂ ಕಾಲ್ಫರ್ ಮಾಡೋದು ತುಂಬಾ ಡಿಲೇ ಆಗುತ್ತೆ, ಕಾಲ್ಫರ್ ಮಾಡಿಲ್ಲ ಇದುವರೆಗೂ. ಸೊ ನೀವು ದಯವಿಟ್ಟು ಯಾರು B.Ed BPEd ಮಾಡ್ಕೊಂಡಿರ್ತಾರೆ ನೀವೆಲ್ಲ ಇದ್ರ ಕಡೆ ಹೋಗೋದು ತುಂಬಾ ಉತ್ತಮ. ಇನ್ನು ಆರ್ಟ್ ಇದೆ ನೋಡಿ, TGT art ಅಂತಕ್ಕಂಥ 144 ಹುದ್ದೆಗಳನ್ನ ಕಾಲ್ಫರ್ ಮಾಡಿದ್ದಾರೆ. ಇನ್ನು ಕಂಪ್ಯೂಟರ್ ಸೈನ್ಸ್ ಇದೆ, ಕಂಪ್ಯೂಟರ್ ಸೈನ್ಸ್ ಅಂತಕ್ಕಂಥದ್ದು 653 ಹುದ್ದೆಗಳು. ಇದು ಹ್ಯೂಜ್ ಆಗಿರ್ತಕ್ಕಂಥ ಹುದ್ದೆಗಳು ಕಂಪ್ಯೂಟರ್ಗೆ. ಇಲ್ಲಿ ನೀವು ಕಂಪ್ಯೂಟರ್ ಸೈನ್ಸ್ ಡಿಗ್ರಿ ಮಾಡ್ಕೊಂಡಿದ್ರೆ ಅಥವಾ ಮಾಸ್ಟರ್ಸ್ ಮಾಡ್ಕೊಂಡಿದ್ರು ಸಹ ನೀವು ಇಲ್ಲಿ TGTಗೆ ಅಪ್ಲೈ ಮಾಡಬಹುದು, TGTಗೆ. ಓಕೆ, ಇದು PGT ಹುದ್ದೆಗಳು ನಾನು ಹೇಳ್ತಿದ್ದೀನಿ. ಇದು ಸಹ TGTನ ಆಗಿರುತ್ತೆ. ಇನ್ನು TGT music ಇದೆ ನೋಡಿ, ಸಂಗೀತಕ್ಕೆ ಸಂಬಂಧಪಟ್ಟಿರೋರು 124 ಹುದ್ದೆಗಳು. ಲೈಬ್ರರಿ ಅನ್ನುವಂಥದ್ದು 134 ಪೋಸ್ಟ್ಗಳಿದಾವೆ. ಇನ್ನು ಸ್ಪೆಷಲ್ ಎಜುಕೇಟರ್ ಅಂತ ಒಂದು ಪೋಸ್ಟ್ ಇದೆ, ಆ ಪೋಸ್ಟ್ಗೆ ಒಟ್ಟು 495 ಹುದ್ದೆಗಳು ಏನ್ ಮಾಡಿದ್ದಾರೆ, ಕಾಲ್ಫಾರ್ ಮಾಡಿದ್ದಾರೆ. ಸೊ ಇದಿಷ್ಟು ಪೋಸ್ಟ್ಗೆ ಇರತಕ್ಕಂಥ ಒಂದು NVS ಅಲ್ಲಿ ಇದ್ದಂಥ ಟೀಚಿಂಗ್ಗೆ ಸಂಬಂಧ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ ಪೋಸ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪೋಸ್ಟ್ಗಳಿವು. ಇನ್ನು ಥರ್ಡ್ ಲ್ಯಾಂಗ್ವೇಜ್ ಅನ್ನ ನೀವೇನಾದ್ರೂ ಅಲ್ಲಿ TGTಗೆ ಥರ್ಡ್ ಲ್ಯಾಂಗ್ವೇಜ್ ಯಾವ್ದು ತಗೋಬಹುದು. ಆ ಥರ್ಡ್ ಲ್ಯಾಂಗ್ವೇಜ್ ಅಲ್ಲಿ ಏನಾದ್ರು ನೀವೇನು ಅಧ್ಯಯನ ಮಾಡಿದ್ದು ನೀವು ಬರೀತೀರ ಅಂದ್ರೆ ಅದಕ್ಕೂ ನೀವೇನ್ ಮಾಡ್ಬೋದು, ಅಪ್ಲೈ ಮಾಡಬಹುದು. ನಾವು ಈಗ ಕನ್ನಡ ಇರೋದ್ರಿಂದ ನಾವು ಈ ಲ್ಯಾಂಗ್ವೇಜ್ ಅನ್ನ ತಗೊಂಡು ಚೂಸ್ ಮಾಡಬಹುದು. ಯಾರಾದ್ರೂ ಒಂದು ಡಿಗ್ರಿ ಮತ್ತೆ B.Ed ಮಾಡಿಕೊಂಡು ಟೆಟ್ ಅನ್ನ CTET ಅನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಅಭ್ಯರ್ಥಿಗಳಿಗೆ ಇಲ್ಲಿ ನೋಡಿ ಕನ್ನಡ ಒಟ್ಟು 49 ಪೋಸ್ಟ್ ಕನ್ನಡದಲ್ಲಿ ಇದಾವೆ. ನಮ್ಮ ಕರ್ನಾಟಕದವ್ರು ಬಿಟ್ಟರೆ ಇದನ್ನು ಯಾರೂ ಕಾಂಪಿಟೇಟ್ ಮಾಡೋಕ್ಕಾಗೋದಿಲ್ಲ. ಓಕೆ, ಸೊ ತುಂಬಾ ಪೋಸ್ಟ್ ವೇಕೆಂಟ್ ಉಳಿತವೆ. ಸೊ ಅದಕ್ಕೆ ಅವಕಾಶ ಕೊಡೋಕೆ ಹೋಗ್ಬೇಡಿ, ಇದಕ್ಕೆ ಅಪ್ಲಿಕೇಶನ್ಸ್ ಹಾಕಿ. ಆಮೇಲೆ ಇದು ನಮ್ಮ ರೀಜನಲ್ ಜಾಗದಲ್ಲೇ ಪೋಸ್ಟ್ಗಳನ್ನು ಹಾಕ್ತಾರೆ, ಯಾಕಂದ್ರೆ ಬೇರೆ ಜಾಗದಲ್ಲಿ ಹೋಗಿ ಕನ್ನಡವನ್ನು ಯಾರು ಇದು ಮಾಡೋದಿಲ್ಲ. ಸೊ ಹಾಗಾಗಿ ಇದ್ರ ಕಡೆ ಒತ್ತು ಕೊಡಿ. ಇನ್ನು ಉರ್ದು ಇದೆ ನೋಡಿ, ಉರ್ದು ದಯವಿಟ್ಟು ಈ ಉರ್ದು ಕಡೆ ಗಮನ ಕೊಡಿ. ಯಾರ ಉರ್ದು ಮೀಡಿಯಂ ಓದಿರ್ತಕ್ಕಂಥ ಅಭ್ಯರ್ಥಿಗಳು ಒಟ್ಟು 10 ಪೋಸ್ಟು ಉರ್ದು ಮೀಡಿಯಂ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಈ ಒಂದು ಕಾಲ್ಫರ್ ಇದೆ. TGT ಅನ್ನುವಂಥದ್ದು ಥರ್ಡ್ ಲ್ಯಾಂಗ್ವೇಜ್ ಅನ್ನು ಆಯ್ಕೆ ಮಾಡ್ಕೊಳ್ಬೇಕಂದ್ರೆ. ಸೊ ನೀವು ಯಾರು ಅಧ್ಯಯನ ಮಾಡಿದ್ರೆ ಕನ್ನಡ ಮತ್ತೆ ಉರ್ದು ಅಧ್ಯಯನ ಮಾಡಿದ್ರೆ ನೀವು ಅಪ್ಲೈ ಮಾಡಬಹುದು. ಅದು ಬಿಟ್ಟು ಬೇರೆ ಉರ್ದು ನೋಡಿ, ಮಲಯಾಳಂ, ಮರಾಠಿ ಇದೆ ನೋಡಿ, ಮರಾಠಿ ಒಟ್ಟು 30 ಇದಾವೆ. ಸೊ ನೀವು ಮರಾಠಿ ಮೀಡಿಯಂ ಅಲ್ಲಿ ಓದಿದ್ರೆ ಅದನ್ನು ಅಪ್ಲೈ ಮಾಡಬಹುದು. ಇನ್ನು ತೆಲುಗು ಮೀಡಿಯಂ ಏನಿದೆ ತೆಲುಗುನು ಅಪ್ಲೈ ಮಾಡಬಹುದು. ಓಕೆ, ಇದಿಷ್ಟು ಯಾವುದು TGTಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತ PRT ಅಂತ ಪ್ರೈಮರಿ ಸ್ಕೂಲ್ ಟೀಚರ್ಸ್ಗೆ ಸಂಬಂಧಪಟ್ಟಂತ KVS ಹುದ್ದೆಗಳು ಎಷ್ಟಿದಾವೆ ಅಂದ್ರೆ ಸ್ಪೆಷಲ್ ಎಜುಕೇಟರ್ಸ್ ಅನ್ನುವಂಥ ಪೋಸ್ಟ್ಗಳು ಒಟ್ಟು 494 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ದಾರೆ. ಓಕೆ, ಇಲ್ಲಿ EWS 49, UR ಅನ್ನತಕ್ಕಂಥದ್ದು 202, OBC 133, 74 SC ಮತ್ತೆ ST 36, ಒಟ್ಟು 494 ಹುದ್ದೆಗಳಿದಾವೆ ಪ್ರೈಮರಿ ಸ್ಕೂಲ್ ಟೀಚರ್ಗೆ ಸಂಬಂಧಪಟ್ಟಿರೋದು. ಇನ್ನ PRT ಅಂತ ಸೇಮ್ ಅದರಲ್ಲೇ ಬರುತ್ತೆ. ಅಂದ್ರೆ PRT and primary school teacher ಇವೆಲ್ಲ ಒಂದೇ ಇದಿರತಕ್ಕಂಥವೆ. ಒಟ್ಟು ಇದು ನೋಡಿ 2684 ಹುದ್ದೆಗಳು ಹ್ಯೂಜ್ ಆಗಿರ್ತಕ್ಕಂಥ ನೇಮಕಾತಿ ಇದು ಪ್ರೈಮರಿ ಸ್ಕೂಲ್ ಟೀಚರ್ಸ್ಗೆ. ದಯವಿಟ್ಟು ಇದಕ್ಕೆ ಅಪ್ಲಿಕೇಶನ್ ಹಾಕಿ KVS ಅಲ್ಲಿ. ಇನ್ನ ಮ್ಯೂಸಿಕ್ ಇದೆ ನೋಡಿ, ಪ್ರೈಮರಿ ಸ್ಕೂಲ್ಗೆ ಸಹ ಟೀಚರ್ಗೆ ಸಂಬಂಧಪಟ್ಟಂತ ಮ್ಯೂಸಿಕ್ ಪೋಸ್ಟ್ ಇದಾವೆ, ಒಟ್ಟು 187 ಹುದ್ದೆಗಳು ಇದಾವೆ. ಸೊ ಈ ಹುದ್ದೆಗಳಿಗೆ ನೀವು ಯಾರು ಎಲಿಜಿಬಲ್ ಅಂದ್ರೆ ದಯವಿಟ್ಟು ಅಪ್ಲೈ ಮಾಡಿ. ಇನ್ನ ನಾನ್ ಟೀಚಿಂಗ್ ಪೋಸ್ಟ್ ಇದೆ ನೋಡಿ, ನಾನ್ ಟೀಚಿಂಗ್ KVS ಅಲ್ಲಿ ಇದ್ದಂತ ಹುದ್ದೆಗಳು ಯಾವ್ಯಾವು ಅಂದ್ರೆ ನಂಬರ್ 1 ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ, ಒಟ್ಟು ಅಡ್ಮಿನಿಸ್ಟ್ರೇಟಿವ್ 12 ಪೋಸ್ಟ್ ಇದಾವೆ KVS ಅಲ್ಲಿ ಮಾತ್ರ ಇದು 12 ಪೋಸ್ಟ್ಗಳು. ಫೈನಾನ್ಸ್ ಆಫೀಸರ್ ಅಂತ, ಓಕೆ, ಯಾರು ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಓದ್ಕೊಂಡು, ನಾನು ಹೇಳ್ತೇನೆ ಪ್ರತಿಯೊಂದು ಹುದ್ದೆಗೂ ನಾನು ಏನು ಕ್ವಾಲಿಫಿಕೇಶನ್ ಆಗಿರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಓಕೆ, ಅಟ್ the end ಅಲ್ಲಿ. ಇನ್ನು ಫೈನಾನ್ಸ್ ಆಫೀಸರ್ಗೆ ಸಂಬಂಧಪಟ್ಟಂತೆ 5 ಹುದ್ದೆ 5 ಪೋಸ್ಟ್ ಇದೆ. ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಇದೆ, ಒಟ್ಟು 2 ಪೋಸ್ಟ್ ಇದಾವೆ ಅಸಿಸ್ಟೆಂಟ್ ಇಂಜಿನಿಯರಿಂಗ್. ಇನ್ನ ಅಸಿಸ್ಟೆಂಟ್ ಏನು ಸೆಕ್ಷನ್ ಆಫೀಸರ್ ಅಂತ ಕರಿತೀವಿ, ತುಂಬಾ ಹ್ಯೂಜ್ ಆಗಿರ್ತಕ್ಕಂಥದ್ದು. ನಮ್ಮದ್ರಲ್ಲಿ FDA ಗಿಂತ ಸ್ವಲ್ಪ ಮೇಲ್ಪಟ್ಟಂತ ಹುದ್ದೆಗಳು ಅಥವಾ FDA equal ಆಗಿರ್ತಕ್ಕಂಥ ಹುದ್ದೆಗಳಿದು. 74 ಪೋಸ್ಟ್ ಇದೆ. ಇವು ಬೇಕಾದ್ರೆ ಬ್ಯಾಕ್ವರ್ಡ್ ಅನ್ನ ಸೇರಿಸಿ, ಸೊ ಇವೆಲ್ಲ ಸ್ಟಾರ್ ಏನ್ ಹಾಕಿದ್ದಾರೆ, ಬ್ಯಾಕ್ವರ್ಡ್ ಸೇರಿಸಿ ಇರ್ತಕ್ಕಂಥ ಪೋಸ್ಟ್ಗಳಿವು. ಇನ್ನು ಜೂನಿಯರ್ ಟ್ರಾನ್ಸ್ಲೇಟರ್ ಅಂತಿದ್ದಾವೆ, ಅವು ಒಟ್ಟು 8 ಹುದ್ದೆಗಳಿದಾವೆ. ಸಿ ಏನು ಸೀನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಅಂತಿದೆ, 280 ಪೋಸ್ಟ್ ಇದೆ. 200 ಇದು FDA equal ಆಗಿರ್ತಕ್ಕಂಥ ಪೋಸ್ಟ್ಗಳು. ಇದು ಸ್ವಲ್ಪ ಮ್ಯಾನೇಜರ್ ಈಕ್ವಲ್ ಇರ್ತಕ್ಕಂಥ ಪೋಸ್ಟ್ಗಳಿವು. ತುಂಬಾ ಚೆನ್ನಾಗಿರ್ತಕ್ಕಂಥ ಹುದ್ದೆಗಳು. 280 ಪೋಸ್ಟ್ ಇದೆ. ಬರೀ 2 ಟೈಪ್ಸ್ ಆಫ್ ಎಕ್ಸಾಮ್ಸ್ ಅಷ್ಟೇ ಇರುತ್ತೆ. ದಯವಿಟ್ಟು ಇದ್ರ ಕಡೆ ಫೋಕಸ್ ಮಾಡಿ. ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ನಾವೇನು SD ಅಂತ ಕರಿತೀವಿ, ಆ ಹುದ್ದೆಗಳು ಒಟ್ಟು 714 ಹುದ್ದೆಗಳಿದಾವೆ. ಸೊ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಕ್ಯಾಟಗರಿ ವೈಸ್ ಒಂದ್ಸತಿ ನೋಡ್ಕೊಳ್ಳಿ. ಇನ್ನ ಸ್ಟೆನೋ ಗ್ರೇಡ್ 1 ಅಂತಕ್ಕಂಥವ್ರು 3 ಹುದ್ದೆಗಳಿದಾವೆ. ಸ್ಟೆನೋ ಗ್ರೇಡ್ 2 ಅಂತಕ್ಕಂಥವ್ರು ಒಟ್ಟು 57 ಹುದ್ದೆಗಳಿದಾವೆ. ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಹುದ್ದೆಗಳು KVS ಅಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಇನ್ನು ನಾನ್ ಟೀಚಿಂಗ್ ಪೋಸ್ಟ್ ಆಗಿರ್ತಕ್ಕಂಥ NVS ಅಲ್ಲಿ ಯಾವ್ಯಾವ ಪೋಸ್ಟಿಗೆ ನಾನ್ ಟೀಚಿಂಗ್ ಇದಾವೆ ಅಂತಂದ್ರೆ, ಸಿ ಹೆಡ್ ಕ್ವಾರ್ಟರ್ ಮತ್ತು RO ಕೇಡರ್ಗೆ ಸಂಬಂಧಪಟ್ಟಂತ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆಗಳು ಒಟ್ಟು 46 ಪೋಸ್ಟ್ ಅನ್ನ ಕಾಲ್ಫರ್ ಮಾಡಿದ್ದಾರೆ. 46 ಪೋಸ್ಟ್ ನಾವು NVS ಅಲ್ಲಿ ಇದೆ. ಇನ್ನ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆಗಳು ಒಟ್ಟು 552 ಹುದ್ದೆಗಳಿದಾವೆ, 552. ಸೊ ಭಾರಿ ದೊಡ್ಡದಾಗಿರ್ತಕ್ಕಂಥ ಒಂದು ಕೇಡರ್ ಇದು. ಇನ್ನ ಲ್ಯಾಬ್ ಅಟೆಂಡೆಂಟ್ ಅನ್ನುವಂಥ ಪೋಸ್ಟ್ಗೆ ಒಟ್ಟು 165 ಪೋಸ್ಟ್ ಅನ್ನ ಕಾಲ್ಫರ್ ಮಾಡಿದ್ದಾರೆ. ಇನ್ನ ಮಲ್ಟಿ ಟಾಸ್ಕಿಂಗ್ ಏನು ಸ್ಟಾಫ್ ಅಂತ, ಸೊ ಆಫೀಸಲ್ಲಿ ಕೆಲಸ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಹೆಡ್ ಕ್ವಾರ್ಟರ್ ಅಲ್ಲಿ ಕೆಲಸಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸ್ಟಾಫ್ ಇದು. ಸೊ ಇದು ಒಟ್ಟು 24 ಪೋಸ್ಟ್ ಅನ್ನ ಕಾಲ್ಫರ್ ಮಾಡಿದ್ದಾರೆ. ಇವೆಲ್ಲವೂ ಸಹ ಇಷ್ಟು ಹುದ್ದೆಗಳು ಸರಿಸುಮಾರು ನಾನು ಏನ್ ತಿಳಿಸ್ಕೊಟ್ಟಿದ್ದೀನಿ, ಈ ಎಲ್ಲಾ ಹುದ್ದೆಗಳು ಸಹ 14,000ಕ್ಕಿಂತ ಹೆಚ್ಚಿನ ಹುದ್ದೆಗಳು ಕಾಲ್ಫರ್ ಆಗಿದೆ. ದಯವಿಟ್ಟು ಇದ್ರ ಕಡೆ ಫೋಕಸ್ ಕೊಡಿ. ನೀವು ನಿಮ್ಮ ಸ್ನೇಹಿತರು ಯಾರಿಗಾದ್ರೂ ಗೊತ್ತಿದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆಮೇಲೆ ಅಪ್ಲಿಕೇಶನ್ ಡೇಟ್ ಅನ್ನ ನಾನು ಹೇಳೋದು ಮರ್ತಿದ್ದೀನಿ. ಅಪ್ಲಿಕೇಶನ್ ಡೇಟು ಇದು ಮುಂದೆನಿದೆ, ಮುಂದೆ ಹೇಳ್ತೀನಿ. ಅಪ್ಲಿಕೇಶನ್ ಡೇಟು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. 14 ನವೆಂಬರ್ 2025ರಿಂದ ಅಪ್ಲಿಕೇಶನ್ ಡೇಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ. 4 ಡಿಸೆಂಬರ್ಗೆ ಇದು ಅಪ್ಲಿಕೇಶನ್ ಡೇಟು ಕ್ಲೋಸ್ ಆಗುತ್ತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು. 14ನೇ ತಾರೀಕು ಇವತ್ತು ಏನಿದೆ ಅಪ್ಲಿಕೇಶನ್ ಡೇಟ್ ಅನ್ನೋದು ಓಪನ್ ಆಗುತ್ತೆ. ಅಪ್ಲಿಕೇಶನ್ ಅರ್ಜಿಯನ್ನು ಸಲ್ಲಿಸಿ ಅದ್ರ ಜೊತೆ ಕ್ಲೋಸ್ ಟೈಮ್ ಯಾವಾಗ ಅಂದ್ರೆ 4 ಡಿಸೆಂಬರ್ ಆಗಿರುತ್ತೆ. ಓಕೆ, ಇದಿಷ್ಟು ಒಂದು ಯಾವ್ಯಾವ ಪೋಸ್ಟು ಎಷ್ಟೆಷ್ಟು ಕಾಲ್ಫರ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ನ ಮುಂದೆ ಸಿ ಈ ಒಂದು ಡೆಸಿಗ್ನೇಷನ್ ಇದೆ, ಅದಕ್ಕೆ ಏನೇನು ಬೆಂಚ್ ಮಾರ್ಕ್ಸ್ ಇವೆ ಅವೆಲ್ಲ ಒಂದ್ಸತಿ ಇಲ್ಲ ನೋಡ್ಕೊಳ್ಳಿ. ಸಿ ಅಸಿಸ್ಟೆಂಟ್ ಕಮಿಷನರ್ ಅಂತ ಇದಾವೆ, ಇವೆಲ್ಲ ನಿಮ್ಗೆ ಇವೇನು ಅಷ್ಟೊಂದು ಇದೇನಿಲ್ಲ. ಸೊ ಕ್ವಾಲಿಫಿಕೇಶನ್ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಕ್ವಾಲಿಫಿಕೇಶನ್ ಬಗ್ಗೆ ನಾನು ಒಂದಷ್ಟು ಇದು ಮಾಡಿಸ್ಕೊಡ್ತೇನೆ ರೀ. ಸಿ ಇಲ್ಲಿ ಕೊಟ್ಟಿದೆ ನೋಡಿ, PGT ಪೋಸ್ಟ್ಗೆ ಸಂಬಂಧಪಟ್ಟಂತ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಅಂತಿದೆ. ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ಗೆ ಲೆವೆಲ್ 8ಗೆ ಅಂದ್ರೆ 47,600ರಿಂದ ಬೇಸಿಕ್ ಸ್ಟಾರ್ಟ್ ಆಗುತ್ತೆ. ಒಟ್ಟು 1,51,100 ರೂಪಾಯಿವರೆಗೂ ಪೇ ಫಿಕ್ಸೇಷನ್ ಇರುತ್ತೆ. ಎಕ್ಸ್ಟ್ರಾರ್ಡಿನರಿ ಆಗಿರ್ತಕ್ಕಂಥ ಒಂದು ಇದು ಪೋಸ್ಟ್ ಇದು PGT ತುಂಬಾ ಎಲ್ಲಿಗೋ ಯೂಸ್ ಆಗಿರ್ತಕ್ಕಂಥ ಒಂದು ಪೇ ಸ್ಕೇಲ್ ಸಿಗುತ್ತದೆ. ಸೊ ಈ ಒಂದು PGTಗೆ ಏನನ್ನ ಓದಿರಬೇಕು ಅಂದ್ರೆ 50% ಅಟ್ಲೀಸ್ಟ್ ಡಿಗ್ರಿ ಯೂನಿವರ್ಸಿಟಿನಲ್ಲಿ ಯಾವ್ದಾದ್ರು ಪಡ್ಕೊಂಡಿರ್ಬೇಕು ಅಂತಿದೆ, ಮತ್ತೆ B.Ed ಆಗಿರಬೇಕು ಅಂತಿದೆ, ಅಥವಾ B.Ed M.Ed ಏನೋ ಮುಗಿಸ್ಕೊಟ್ರೆ ಇಲ್ಲಿ ಕೊಟ್ಟಿದೆ ನೋಡಿ ಪೋಸ್ಟ್ಗಳಿಗೆ.
ಗ್ರಾಜುಯೇಟ್ ಲೆವೆಲ್ಗೆ PGT ಅಂತ, PGT English ಕೊಟ್ಟಿದೆ ನೋಡಿ. ಸಿ, 3 ಇಯರ್ಸ್ ಇಂಟಿಗ್ರೇಟ್ ಆಗಿರ್ತಕ್ಕಂಥ, ಇಲ್ಲಾದ್ರೂ ನೀವು ಇದಾದ್ರೂ ಮಾಡಿರ್ಬೇಕು, ಡಿಗ್ರಿ 50% ಆದರೂ ನೀವು ಓದಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ masters very important, masters degree, ಅಥವಾ ಅದರ ಜೊತೆ BEd ಅನ್ನು ಏನು ಮಾಡಿರ್ಬೇಕು, ನೀವು ಡಿಗ್ರಿನಲ್ಲಿ ಓದಿರ್ಬೇಕು ಅಥವಾ BEd ಅನ್ನು ಮುಗಿಸ್ಕೊಂಡಿರ್ಬೇಕು. ಅಟ್ಲೀಸ್ಟ್ 50% ಮಾರ್ಕ್ಸ್ ಅಲ್ಲಿ ನೀವು ಅದನ್ನ ಕ್ಲಿಯರ್ ಮಾಡಿರಬೇಕು. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಒಂದು ವೇಳೆ ನೀವು 3 ಇಯರ್ಸ್ ಇಂಟಿಗ್ರೇಟ್ ಆಗಿರ್ತಕ್ಕಂಥ BEd ಅಥವಾ MEd ಏನಾದ್ರು ಮಾಡಿದ್ರು ಸಹ ಅದಕ್ಕೆ ನೀವು ಎಲಿಜಿಬಲ್ ಬರ್ತೀರಿ. ಓಕೆ, ಇನ್ನು 4 ಇಯರ್ಸ್ ಇಂಟಿಗ್ರೇಟೆಡ್ ಡಿಗ್ರಿ ಆಗಿದ್ರೆ, 4 years integrated degree at least 50% marks ಅಲ್ಲಿ ನೀವೇನಾಗಿರ್ಬೇಕು, ಕ್ಲಿಯರ್ ಆಗಿರಬೇಕು. ಅದರ ಜೊತೆ ಯಾವ ಒಂದು ಇನ್ಸ್ಟಿಟ್ಯೂಟ್ ಇಂದ BEd ಅನ್ನ ಕಂಪಲ್ಸರಿ ಮಾಡ್ಕೊಂಡಿರ್ಬೇಕು ಅಂತ. ಓಕೆ, ಒಟ್ಟಾರೆಯಾಗಿ ಇದು ಮಾಸ್ಟರ್ಸ್ ಆಗಿರಬೇಕು ಪ್ಲಸ್ BEd ಆಗಿರಬೇಕು. ಮಾಸ್ಟರ್ಸ್ ಪ್ಲಸ್ BEd ಆಗಿದ್ರೆ ನೀವು PGT ಅನ್ನುವಂಥ ಪೋಸ್ಟ್ಗೆ ನೀವು ಎಲಿಜಿಬಲ್ ಬರ್ತೀರಿ. ಓಕೆ, ಸಿ ಇಲ್ಲಿ ಕೊಟ್ಟಿದ್ದಾನೆ PGT English ಅನ್ನುವಂತಕ್ಕಂಥದ್ದು, ಇಂಗ್ಲೀಷ್ ಮತ್ತೆ provided candidates has studied concern subject graduate level also, graduate ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು, ಗ್ರಾಜುಯೇಟ್. ಓಕೆ, ಇದು PGTಗೆ ಮಾಸ್ಟರ್ಸ್ ಅಲ್ಲಿ ಆಗಿರ್ಬೇಕು, ಮಾಸ್ಟರ್ಸ್ ಡಿಗ್ರಿ ಸಬ್ಜೆಕ್ಟ್ ನೀವು ಇದು ಮಾಸ್ಟರ್ಸ್ ಆಗಿರಬೇಕು ಅಂತ ಅರ್ಥ. ಓಕೆ, ಇನ್ನು ನೆಕ್ಸ್ಟ್ PGT English subject ಇದಾವೆ KVS NVS ಅಲ್ಲಿ. ಹಿಂದಿ ಇದೆ ನೋಡಿ, ಹಿಂದಿ ನೋಡ್ಕೊಳ್ಳಿ, ಹಿಂದಿ ಇವೆಲ್ಲ PGTಗೆ ಸಂಬಂಧಪಟ್ಟ. ಒಟ್ಟಾರೆ ಮಾಸ್ಟರ್ಸ್ ಪ್ಲಸ್ BEd ಆಗಿದ್ರೆ ನಿಮಗೆ ಆಲ್ಮೋಸ್ಟ್ ಅಲ್ಲಿ ನೀವು PG ಪೋಸ್ಟ್ಗೆ ಅಪ್ಲೈ ಮಾಡಬಹುದು. ಓಕೆ, ಇವೆಲ್ಲ ಇದು ನೋಡಿ, ಕಾಮರ್ಸು, ಬಯಾಲಜಿ, ಇವೆಲ್ಲ ಬಯಾಲಜಿ, ಬಯೋಟೆಕ್ನಾಲಜಿ ಮತ್ತು ಹಿಸ್ಟ್ರಿ ಎಲ್ಲವೂ ಸ್ಪೆಸಿಫಿಕ್ ಆಗಿರ್ತಕ್ಕಂಥದ್ದಿದೆ. ನೆಕ್ಸ್ಟು ಪೋಸ್ಟ್ ಗ್ರಾಜುಯೇಟ್ ಕಂಪ್ಯೂಟರ್ ಸೈನ್ಸ್ ಇದೆ ನೋಡಿ, ಇದನ್ನ ಜಾಸ್ತಿ ಒತ್ತು ಕೊಡಿ. ಈ ಒಂದು ಕಂಪ್ಯೂಟರ್ ಸೈನ್ಸ್ಗೆ ಅಪ್ಲಿಕೇಶನ್ ಹಾಕುವಂತ ಅಭ್ಯರ್ಥಿಗಳು ಸೇಮ್ ಇಲ್ಲಿದೆ ನೋಡಿ, ಎಲ್ಲ ಅವ್ರಿಗೆ ಪೇಮೆಂಟ್ ಎಷ್ಟಿದೆ ಅವೆಲ್ಲ ಎಲ್ಲ ಇಲ್ಲಿ ಕೊಡ್ತಾರೆ. ಇಲ್ಲಿ MSc computer science ಆಗಿರಬೇಕು ಅಥವಾ ITಗೆ ಓದ್ಕೊಂಡಿರಬೇಕು ಅಥವಾ MCA ಮಾಡಿರಬೇಕು. MCA ಯಾವುದಾದ್ರೂ ರೆಕಗ್ನೈಸ್ ಯೂನಿವರ್ಸಿಟಿಯಿಂದ MCA ಆದ್ರೂ ಮಾಡಿರಬೇಕು ಅಥವಾ MSc ಆದ್ರೂ ಮಾಡಿದ್ರೆ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಗೆ ಎಲಿಜಿಬಲ್ ಬರ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಅಥವಾ ME ಮಾಡ್ಕೊಂಡಿದ್ರೆ ಆರ್ MTech ಮಾಡ್ಕೊಂಡಿದ್ರೆ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಅವರು ಸಹ ಏನ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕಬಹುದು. ಅದರ ಜೊತೆ BEd ಅನ್ನ ಮುಗಿಸ್ಕೊಂಡು 50% ಅಲ್ಲಿ ಅವರು ಇದು ಮಾಡ್ಕೊಂಡಿದ್ರೆ ಅವರು ಏನ್ ಮಾಡ್ಬೋದು, ಎಲಿಜಿಬಲ್ ಆಗಬಹುದು. ಓಕೆ, ಸಿ ಇಲ್ಲೆಲ್ಲ ಕೊಟ್ಟಿದ್ದಾನೆ, 3 ಇಯರ್ಸ್ ಇನ್ಸ್ಟಿಟ್ಯೂಟ್ ಅವೆಲ್ಲ ಇಂಟಿಗ್ರೇಟ್ ಕೊಟ್ಟಿದ್ದಾನೆ, ಒಂದ್ಸತಿ ನೋಡ್ಕೊಳ್ಳಿ ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಅಂತ. ಇನ್ನು ನೆಕ್ಸ್ಟ್ ಫಿಸಿಕಲ್ ಇದೇ, ನೀವು TGT ಆದ್ರೆ ಬರೀ ಈ BEd ಅವಶ್ಯಕತೆ ಇರಲ್ಲ, ಜ್ಞಾಪಕ ಇಟ್ಕೊಂಡಿರಿ. ಇನ್ನು PGT C physical education ಯಾರು ಇರ್ತಾರೆ, ಮೇಲು ಫಿಮೇಲು, ಅವರಿಗೆ MPEd ಅನ್ನೋದು ಕಂಪಲ್ಸರಿ ಆಗಿರಬೇಕು. MPEd degree ಮುಗಿಸಿರಬೇಕು. ಆ MPEd ಮುಗಿಸಿರ್ತಕ್ಕಂಥ ವ್ಯಕ್ತಿಗಳು ಅಟ್ಲೀಸ್ಟ್ 50% ಆಫ್ ಒಂದು ಮಾರ್ಕ್ಸ್ ಅನ್ನು ಪಡ್ಕೊಂಡಿದ್ರೆ ಆ ವ್ಯಕ್ತಿಗಳು ಏನಾಡಬಹುದು, ಅಪ್ಲಿಕೇಶನ್ ಹಾಕಬಹುದು ಅಂತ. ಓಕೆ, ನೆಕ್ಸ್ಟ್ PGT ಅಂತಕ್ಕಂಥದ್ದು ಏನೋ ಮಾಡರ್ನ್ ಇಂಗ್ಲಿಷ್ ಏನೋ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಇವೆಲ್ಲ 50% 50% ಅಂತಿದೆ, ನೀವೆಲ್ಲ ಅದನ್ನು ಅಧ್ಯಯನ ಮಾಡಿರ್ತೀರಿ. ಮಾಸ್ಟರ್ಸ್ ಪ್ಲಸ್ BEd ಎಲ್ಲದಕ್ಕೂ ಅದನ್ನ ಜ್ಞಾಪಕ ಇಟ್ಕೊಳ್ಳಿ, ಮಾಸ್ಟರ್ಸ್ ಆಗಿರಬೇಕು ಪ್ಲಸ್ BEd ಆಗಿರಬೇಕು. ಓಕೆ, ಅಟ್ಲೀಸ್ಟ್ 50% ಅನ್ನು ಪಾಸ್ ಮಾಡ್ಕೊಂಡಿದ್ರೆ PGT ಎಲ್ಲ ಪೋಸ್ಟ್ಗಳಿಗೂ ನೀವು ಏನು ಮಾಡೋದು, ಎಲಿಜಿಬಲ್ ಬರ್ತೀರಿ. ಇನ್ನು ಸ್ಯಾನ್ಸ್ಕ್ರಿಟ್ ಥರ್ಡ್ ಲ್ಯಾಂಗ್ವೇಜ್ ಅಂತಿದ್ದಾವೆ, ಕನ್ನಡ ಅದಕ್ಕೆ ಇದಕ್ಕೆ ನೀವೇನು ಅಪ್ಲಿಕೇಶನ್ ಹಾಕ್ತೀರ ಅಂದ್ರೆ ಸ್ಯಾನ್ಸ್ಕ್ರಿಟ್ಗೆ ಇಂಗ್ಲೀಷು, ಹಿಂದಿ ಮತ್ತೆ ಕನ್ನಡ ಇವೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅಂತಂದ್ರೆ ಅವುಗಳಲ್ಲಿ ಏನು ಮಾಡಬೇಕು, ಸೇಮ್ ನಾವು ರೆಕಗ್ನೈಸ್ ಯೂನಿವರ್ಸಿಟಿಯಿಂದ 50% ಏನಾಗಿರಬೇಕು, ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡಿರಬೇಕು, ಮಾಸ್ಟರ್ಸ್ ಆಗಿರ್ಬೇಕು. ಇದೆಲ್ಲ ಇದು TGT ಆಗಿರೋದ್ರಿಂದ ಇಲ್ಲಿ ಕೇವಲ ಡಿಗ್ರಿ ಆಗಿದ್ರೆ ಸಾಕು, ಡಿಗ್ರಿ ಆಗಿದ್ರೆ ಸಾಕು, ಅದ್ರ ಜೊತೆ BEd ಆಗಿರಬೇಕು, ಡಿಗ್ರಿ ಪ್ಲಸ್ BEd ಆಗಿರಬೇಕು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪೋಸ್ಟ್ ಇದು. ಓಕೆ, ಇದನ್ನ ದಯವಿಟ್ಟು ಅಪ್ಲೈ ಮಾಡಿ, ಸಾಧ್ಯವಾದಷ್ಟು ಎಲ್ಲರೂ ಅಪ್ಲೈ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಸಿ, ಇವೆಲ್ಲ ಪೋಸ್ಟ್ಗಳ ಪೋಸ್ಟ್ ಗ್ರಾಜುಯೇಟ್ ಆಗಿರ್ತಕ್ಕಂಥ ಹುದ್ದೆಗಳು. ನಮ್ಮ ಸ್ಯಾನ್ಸ್ಕ್ರಿಟ್, ಸಿ, ಇಂಗ್ಲೀಷ್ TGT ಇದೆ, ಇಲ್ಲೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಮತ್ತು ಇಂಗ್ಲೀಷ್ ಇದೆ, ಥರ್ಡ್ ಲ್ಯಾಂಗ್ವೇಜು, ಅವಕ್ಕೆ ಯಾವ್ಯಾವ ಏನಾದ್ರು ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ಏನೇನು ಓದ್ಕೋಬೇಕು ಅಂತ ಇದಾವೆ, ಇವೆಲ್ಲವೂ ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದಿಷ್ಟು TGT ಮತ್ತು ಅವಕ್ಕೆಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಅಂಶ. ಇನ್ನು ಈ TGT maths ಇದೆ, ಸೈನ್ಸ್ ಇದೆ, ಬಯಾಲಜಿ ಕ್ಯಾಟಗರೀಸ್ ಎಲ್ಲ ಸಮೇತ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಸಬ್ಜೆಕ್ಟ್ಸ್ ಯಾವ್ಯಾವೇನು ಅಂತ. ಆಮೇಲೆ ನೀವೇನಾದರೂ ಬೇರೆ ಬೇರೆ ಸಬ್ಜೆಕ್ಟ್ನ ಓದಿದ್ರು ಸಹ ನೀವು ಯಾವ್ದಕ್ಕೆ ಎಲಿಜಿಬಲ್ ಬರ್ತೀರಾ ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾನೆ, ಅದನ್ನು ಒಂದ್ಸತಿ ನೋಡ್ಕೊಳ್ಳಿ. ಸೋಷಿಯಲ್ ಸೈನ್ಸ್ ಅವ್ರಿಗೂ ಸಹ ಕೊಟ್ಟಿದ್ದಾನೆ, ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು TGT computer science ಅಂತೇನಿದೆ, ಸಿ, ಈ ಒಂದು TGT computer ಸೈನ್ಸ್ಗೆ ನೀವು ಬ್ಯಾಚುಲರ್ ಆಫ್ ಡಿಗ್ರಿ BCA complete ಮಾಡ್ಕೊಂಡ್ರೆ ಸಾಕು, ಅಟ್ಲೀಸ್ಟ್ 50% ಪಡ್ಕೊಂಡಿದ್ರೆ ನೀವೇನು ಮಾಡ್ಬೋದು, TGT ಪೋಸ್ಟ್ಗೆ ಅಪ್ಲೈ ಮಾಡ್ಕೋಬಹುದು. ಆಮೇಲೆ ಬೇಕಾದ್ರೆ ನೀವು B.Ed ಮಾಡ್ಕೊಳ್ಳೋಕೆ ಅವಕಾಶವನ್ನು ಕೊಡ್ತಾರೆ. ಸೊ ವೆರಿ ಇಂಪಾರ್ಟೆಂಟ್ ಇರೋದು, ಇದನ್ನ ನೋಡ್ಕೊಳ್ಳಿ. ಕಂಪ್ಯೂಟರ್ ಸೈನ್ಸಲ್ಲಿ BE ಅಥವಾ BTech complete ಮಾಡ್ಕೊಂಡಿದ್ರೆ ಸಾಕು, ಎಸ್ಪೆಷಲ್ ಕಂಪ್ಯೂಟರ್ ಸೈನ್ಸ್ ಅಂತ ಆರ್ ಇನ್ಫಾರ್ಮೇಷನ್ ಟೆಕ್ನಾಲಜಿನಲ್ಲಿ ಮಾಡ್ಕೊಂಡಿದ್ರೆ ನೀವು ಎಲಿಜಿಬಲ್ ಬರ್ತೀರಾ ಅಂತ. ಇನ್ನು ಮ್ಯೂಸಿಕ್ ಇರ್ತಕ್ಕಂಥ ಟೀಚರ್ಸ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಎಜುಕೇಷನ್, ಆರ್ಟ್ ಎಜುಕೇಷನ್ ಅವ್ರಿಗೆಲ್ಲ ನೋಡಿ 50% ಡ್ರಾಯಿಂಗಲ್ಲಿ ನಿಮ್ಗೆ ಗೊತ್ತಿದ್ದು ಒಂದು B.Ed ಅಲ್ಲಿ ಏನಾದ್ರು ನೀವು ಮಾಡ್ತಾ ಇದ್ರೆ 50% ಮಾರ್ಕ್ಸಲ್ಲಿ ನೀವು ಎಲಿಜಿಬಲ್ ಆಗಬೇಕು ಅಂತಿದೆ. Physical education, physical education BPEd ಮಾಡಿದರೆ ಸಾಕು, ಇಂಟಿಗ್ರೇಟೆಡ್ ಆಗಿರ್ತಕ್ಕಂಥ BPEd ಮುಗಿದಿದ್ರೆ ನೀವು ಒಂದು ಪೋಸ್ಟ್ಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ. ಇವಿಷ್ಟು ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪೋಸ್ಟ್ಗಳು. ಇನ್ನು ಯಾವುದು librarian, bachelor of degree 50% librarian science ಅನ್ನು ಓದಿರಬೇಕು, ಅವ್ರು ಓದಿರ್ತಕ್ಕಂಥವ್ರು ಅಪ್ಲೈ ಮಾಡಬಹುದು, ಈ ಸುಲಭವಾಗಿ ಇದನ್ನು ತಗೋಬಹುದು ಅಂತ. ಓಕೆ, ಬ್ಯಾಚುಲರ್ ಡಿಗ್ರಿ TGTಗೆ. ಇವಿಷ್ಟು ಯಾವುದನ್ನ ಮಾಡಿದ್ವಿ ಅಂತಂದ್ರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಟೀಚಿಂಗ್ ಡಿಪಾರ್ಟ್ಮೆಂಟ್ ಮತ್ತು ನಾನ್ ಟೀಚಿಂಗ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕ್ವಾಲಿಫಿಕೇಶನ್ಸ್ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದೆ ಎಕ್ಸಾಮ್ಸ್ ಹೇಗಿರುತ್ತೆ, ಸಿ ಪ್ರೈಮರಿ ಸ್ಕೂಲ್ ಲೆವೆಲ್ ಇವೆಲ್ಲಿದ್ದಾವೆ, ನೋಟಿಫಿಕೇಶನ್ ಬೇಕಾದ್ರೆ ನಿಮಗೆ ನನಗೆ ಮೆಸೇಜ್ ಮಾಡಿ, ಎಲ್ಲ ನೋಟಿಫಿಕೇಶನ್ ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಜಾಸ್ತಿ ಮಾಡಿದಷ್ಟು ಲೆಂತ್ ಆಗುತ್ತೆ, ಹಾಗಾಗಿ ನಾನು ಶಾರ್ಟಲ್ಲಿ ಮಾಡಿದ್ದೀನಿ. ಮತ್ತೆ ಒಂದು ವಿಡಿಯೋನಲ್ಲಿ ಇದಕ್ಕೆ ಸಿಲೆಬಸ್ ಹೆಂಗಿರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಒಂದು ನನ್ನ ಒಂದು ವಿಡಿಯೋ ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much. ಮತ್ತೆ ಭೇಟಿ ಮಾಡೋಣ.